ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಈ ಒಂದು ವಿಡಿಯೋ ಏನಾಗಿದೆ, ಶನಿವಾರದಾಗಿರುತ್ತೆ. ನಾನು ಸ್ವಲ್ಪ ಹೊರಗಡೆ ಹೋಗೋದ್ರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಇವಳು ಗಿಡ ತೋರಿಸ್ತಿದ್ದಾಳೆ ಅಂತ ಅನ್ಕೋಬೋದು. ಈ ಒಂದು ಗಿಡದ ಹೆಸರು ಕಾಡು ಬಸಳೆ ಸೊಪ್ಪು ಅಂತ ಹೇಳಿ. ಇದ್ರದ್ದು ಉಪಯೋಗನ ನಾನು ಮುಂದೆ ಹೇಳ್ತಾ ಬರ್ತೀನಿ. ಹಾಗೆ ಇವತ್ತು ಶನಿವಾರದ ಮಿನಿ ಬ್ಲಾಗಲ್ಲಿ ನಾನು ರವೆ ಮಸಾಲ ರೊಟ್ಟಿನ ಮಾಡ್ಕೊಂಡಿದ್ದೆ. ಏನು ಈ ರವೆ ಮಸಾಲ ರೊಟ್ಟಿ ಅಂದರೆ ಎಲ್ಲರೂ ಮಾಡೋ ಥರನೇ ನಾನು ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಗೆ ಸೇರಿಸ್ಕೊಂಡು ಇದನ್ನು ಒಂದು 20 ನಿಮಿಷ ನೆನೆಯೋಕ್ಕೆ ಬಿಟ್ಟಿದ್ದೆ. ನೆನೆದ್ರೆ ನೀಟಾಗಿ ಬರುತ್ತೆ ರೊಟ್ಟಿ. ಇದಕ್ಕೆ ನಾನು ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಟೊಮೊಟೊ ಚಟ್ನಿನ ಆಯ್ಕೆ ಮಾಡ್ಕೊಂಡಿದ್ದೆ. ಈ ಒಂದು ಟೊಮೊಟೊ ಚಟ್ನಿಗೆ ನಾನು ಫ್ರೈ ಮಾಡಿ ಮಾಡ್ಕೋತೀನಿ. ಹಾಗಾಗಿ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಒಂದು 3 ಟೊಮೆಟೊನ ಹಾಕ್ಕೊಂಡು ಮೆತ್ತಗೆ ಆಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಮೆತ್ತಗೆ ಆದಮೇಲೆ ಇದನ್ನು ಒಂದು 2 ನಿಮಿಷ ಆರಕ್ಕಂತ ಎತ್ತಿಟ್ಬಿಟ್ಟು ಅದೇ ಬಾಣಲಿಗೆ ನಾನು ಒಗ್ಗರಣೆ ಹಾಕ್ಕೊಳ್ತೀನಿ. ಇನ್ನು ಬೇಕಾದವರು ಒಗ್ಗರಣೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ನಾನಿಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಆ ಒಂದು ಒಗ್ಗರಣೆಗೆ ನಾನು ಏನು ಹುರಿದಿಟ್ಕೊಂಡಿಲ್ಲಲ್ಲ ಅದೇ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಇನ್ನು ಕುಯ್ದಿಟ್ಕೊಂಡಿರೋಂಥ ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಕೂಡ ಒಗ್ಗರಣೆನ ರೆಡಿ ಮಾಡಿಟ್ಕೊಂಡಿದ್ದೆ. ಇನ್ನು ಆರಿದ ಮೇಲೆ ಅದನ್ನು ಚಟ್ನಿ ಕೂಡ ರುಬ್ಕೊಳ್ಳೋಣ ಅಂತ ಹೇಳಿ ಚಟ್ನಿ ಕೂಡ ರುಬ್ಕೊಂಡು ಬಂದೆ. ಇನ್ನು ಈ ಒಂದು ಚಟ್ನಿನ ಅದರೊಂದಿಗೆ ಬೆರೆಸ್ಕೊಂಡ್ರೆ ಒಂದು ಬ್ಯೂಟಿಫುಲ್ ಆದ ಚಟ್ನಿ ಕೂಡ ರೆಡಿ ಆಯಿತು. ಚಟ್ನಿಗೆ ನಾನು ಉಪ್ಪು ಹಾಕ್ಕೊಂಡೇ ರುಬ್ಕೊಂಡಿರ್ತೀನಿ, ಹಾಗಾಗಿ ಏನು ಮತ್ತೆ ಒಗ್ಗರಣೆ ಹಾಕ್ಕೊಳ್ಳುವಾಗ ಉಪ್ಪು ಅವಶ್ಯಕತೆ ಇರೋದಿಲ್ಲ. ಇನ್ನು ಚಟ್ನಿ ಫೈನಲಿ ಈ ಥರ ಬಂದಿದೆ. ಇನ್ನು ಮಧ್ಯಾಹ್ನ ವಿಷಯಕ್ಕೆ ಬಂದರೆ ನಾನು ಬಸಳೆ ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಸಳೆ ಸೊಪ್ಪಿನ ಸಾರು ಮಾಡೋಕ್ಕೆ ನಾನು ಒಂದು ಕಪ್ ಆಗೋಷ್ಟು ತೊಗರಿಬೇಳೆ, ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ತೊಳೆದು ಇಟ್ಕೊಂಡಿರೋಂಥ 3 ಟೊಮೆಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿನ ಹಾಕ್ಕೊಂಡು ಬಸಳೆ ಸೊಪ್ಪನ್ನು ಕೂಡ ಹಾಕ್ಕೊಂಡು ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಬೇಯೋಕ್ಕಂತ ಇಟ್ಕೋತೀನಿ. ಇದು ಬೇಯೋ ಅಷ್ಟೊತ್ತಲ್ಲಿ ನಾನು ಈ ಕಡೆ ಖಾರ ರುಬ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಕಾಯಿ ತುರಿ, ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿನೂ ಹಾಕ್ಕೊಂಡು ಕಾಯಿ ತುರಿ ಖಾರನೂ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಬಸಳೆ ಸೊಪ್ಪು ಏನಕ್ಕೆಪ್ಪ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಬಾಯಲ್ಲೆಲ್ಲ ಸ್ವಲ್ಪ ಹುಣ್ಣು ಆಗಿದೆ ಅಂತ ಹೇಳ್ತಾರೆ, ಹೊಟ್ಟೆಯಲ್ಲಿ ಕೂಡ ಹುಣ್ಣು ಏನಾದ್ರು ಇದ್ದರೆ ಈ ಬಸಳೆ ಸೊಪ್ಪು ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ವಾರದಲ್ಲಿ ನಾವು ಒಂದ್ಸರಿ ಎಲ್ಲರೂ ಸಿಕ್ಕಿದ್ರೆ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಇನ್ನು ಗ್ಯಾಸ್ ಹಚ್ಕೊಂಡು ನಾನು ಈ ಒಂದು ಕುಕ್ಕರ್ನ ಕೂಡ ಗ್ಯಾಸ್ ಮೇಲೆ ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಕೂಗಿಸ್ಕೋತೀನಿ. ಇನ್ನು ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಇವತ್ತಿಂದ ಒಂದೊಂದು ಟಿಪ್ನ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮುಂದೆ ತೋರಿಸಿದ್ನಲ್ಲ ಕಾಡೋ ಬಸಳೆ ಸೊಪ್ಪು, ಈ ಒಂದು ಸೊಪ್ಪು ಏನಕ್ಕಪ್ಪ ಯೂಸ್ ಆಗುತ್ತೆ, ಇವತ್ತೇ ಕೇಳ್ತಿರೋದಲ್ವ ಈ ಹೆಸ್ರನ್ನ ಅಂತ ಅಂದ್ಕೊಂಡಿರೋರಾದರೆ, ಕೇಳಿರೋರಾದರೆ ಪರವಾಗಿಲ್ಲ, ಏನಾದ್ರು ಕೇಳಿಲ್ಲ ಅನ್ನೋರಾದರೆ ಈ ಒಂದು ಸೊಪ್ಪನ್ನ ನೀವೆಲ್ಲರೂ ನೋಡಿದ್ರೆ ದಯವಿಟ್ಟು ಬಿಡಬೇಡಿ, ತಗೊಳ್ಳಿ. ಈ ಒಂದು ಸೊಪ್ಪು ಯಾರಿಗೆಲ್ಲ ಕಿಡ್ನಿ ಸ್ಟೋನ್ ಇದೆಯಲ್ಲ ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಒಂದು ಎಲೆನ ನಾವು ಎಲ್ಲರೂ ಎಸೆದ್ರೆ ಅದೇ ಸೊಂಪಾಗಿ ಗಿಡ ಬೆಳ್ಕೊಳ್ಳುತ್ತೆ, ಏನು ಬೇರೆ ಬೇಕು ಅಂತ ಏನಿಲ್ಲ ಈ ಒಂದು ಗಿಡಕ್ಕೆ. ಇನ್ನು ಸಾಂಬಾರು ಕೂಡ ರೆಡಿಯಾಗಿತ್ತು. ಈ ಸಾಂಬಾರು ಆದಮೇಲೆ ಒಗ್ಗರಣೆ ಹಾಕ್ಕೊಂಡು ಮಳ್ಳಕ್ಕೆ ಇಟ್ಕೋತೀನಿ. ಇನ್ನು ಬಸಳೆ ಸೊಪ್ಪಿನ, ಕಾಡು ಬಸಳೆ ಸೊಪ್ಪಿನ ವಿಷಯಕ್ಕೆ ಬಂದಿದ್ನಲ್ಲ, ಈ ಒಂದು ಎಲೆನ ನಾವು ಡೈಲಿ ಬೆಳಗ್ಗೆ ಆಳು ಹೊಟ್ಟೆಲೆ, ಅಂದರೆ ಖಾಲಿ ಹೊಟ್ಟೆಲೆ ಒಂದು ಎರಡೆರಡು ಸೇವಿಸ್ತಾ ಬಂದರೆ ನಮಗೆ ಕಿಡ್ನಿ ಸ್ಟೋನ್ ಅನ್ನೋದು ದೂರ ಆಗುತ್ತೆ. ಈ ಒಂದು ಟಿಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಟಿಪ್ನ ನಿಮಗೂ ನೀಡ್ತೀನಿ ನಾನು. ಇನ್ನು ಹೆಲ್ದಿ ಡ್ರಿಂಕ್ಸಿಗೆ ಬಂದರೆ ನಾನು ಎಳ್ನೀರು ತೊಗೊಂಡಿದ್ದೆ. ಇನ್ನು ರೊಟ್ಟಿ ಕೂಡ ಹಾಕ್ಕೊಡೋಣ ಮಕ್ಕಳು ಎದ್ರು ಅಂತ ಹೇಳಿ ಇನ್ನು ರೊಟ್ಟಿ ಕೂಡ ಹಾಕ್ಕೊಟ್ಟೆ ಮಕ್ಕಳಿಗೆ. ಇನ್ನು ಫೈನಲಿ ತಿಂಡಿನೂ ಕೂಡ ಮಕ್ಕಳಿಗೆ ಕೊಟ್ಟಿದ್ದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು. ಈ ದಿನ ಒಳ್ಳೆಯದಾಗಲಿ.